ಯವ್ವ ಯವ್ವ, ಈ ಸಾಡ್ಯಾಗ ಎತ್ತು ಚಂದ ಕಾಣತಾಳೆ ಯವ್ವ ನನ್ನ ಸಸಿ. ಒಳ್ಳೆ ಹೀರೋ ಅನಿ ಹೀರೋ ಅನಿ ಕಣ್ಣ ಕಾಣಕತ್ತಾವಡ.
ಹೌದು ಬೇ, ನೋಡಾಕ ಎರಡು ಕಣ್ಣು ಸಾಲವಾತ, ಅಷ್ಟು ಚಂದ ಕಾಣಕತ್ತಾಳಲ್ಲ.
ಮತ್ತು ನಮ್ಮ ಹುಡುಗಿ ಅಂದ್ರೆ ಏನು ಅನ್ಕೊಂಬಿಟ್ರೆ ನೀವು? ದಂತದ ಗೊಂಬಿದ್ದಂಗೆ ಅದಾಳಕಿ. ಹೌದು ಹೌದು ಬಿಡುವ, ಯಾರಿಲ್ಲ ಅಂದಾರ ಐಶ್ವರ್ಯ? ಚಂದದಾಳ ನಮ್ಮ ಹುಡುಗಿ. ಅದಕ್ಕೆ ಮತ್ತು ನಮ್ಮ ಮಗಗ ಮದುವೆ ಮಾಡ್ಕೊಂಡು ಹೊಂಟಿರೋದು. ಇಲ್ಲ ಅಂದ್ರೆ ನಾವ್ಯಾಕೆ ಮಾಡ್ಕೊಂಡು ಹೋಗ್ತಿದ್ದು?
ಹೌದು, ಶಿವ ಎಲ್ಲಿ ಕಾಣ್ಸತಿನೇ ಇಲ್ಲಲ್ಲ, ಅವಾಗಿಂದ ನೋಡಾಕತನು.
ಅಯ್ಯೋ, ಅವಾಗಲೇ ನಿಮ್ಮನ್ನು ನೋಡಕ್ಕಂತ ಹೊರಗೆ ಬಂದ, ನಿಮ್ಮನ್ನು ನೋಡ್ಬೇಕಂತೇಳಿ ಹೊರಗೆ ಬಂದ, ಮತ್ತೆ ಎಲ್ಲಿ ಹೋದನ ಮತ್ತೆ? ನೋಡ್ಬಾಲೆ ಒಂದೀಟ. ಹ್ಞೂ, ತಡಿಲಿ, ಹೋಗಿ ನೋಡ್ಕೊಂಬರ್ತೇನಂತ. ನೀ ಏನು ಗಾಬರಿ ಆಗಕ್ಕೆ ಹೋಗ್ಬೇಡ. ಹ್ಞೂ, ಆಯಿತು. ಯಾಕಂದ್ರೆ ಒಂದು ಕಡೆ ಕುಂದ್ರಂಗಿಲ್ಲ, ಒಂದು ಕಡೆ ನಿಂದ್ರಂಗಿಲ್ಲ. ಅವಾಗ ಒಂದ್ಸಲ ಹಿಂಗೆ ಮಾಡಿನ ಏನೋ ಆಗಿತ್ತು, ಕೇಳ್ಬೇಕಾದ್ರೆ ಗಿರ್ಜಾತಿನ. ಇವಾಗ ಶುಭ ಕಾರ್ಯದಾಗ ಅಂಥದ್ದೆಲ್ಲ ಯಾಕೆ ಯೋಚನೆ ಮಾಡ್ತಿದ್ದಿ? ಎಲ್ಲಿ ಹೋಗಿರೋದಿಲ್ಲ, ಎಲ್ಲೇ ಹೋಗಿರ್ತಾನೆ ತಗೋ, ಬರ್ತಾನಂತ. ನೀನು ಕುಂದ್ರಬೇಕಲ್ಲ, ಹಂಗೆ ನಿಂತ ಬಿಡ್ತಿ. ಪರವಾಗಿಲ್ದು, ನಿಂದ್ರವಾಳ ಏನಾಕತಿ? ಈಗ ಸಾಡಿ ಉಟ್ಕೊಂಬಂದ ಆಕಿ ಕುಂದ್ರಾಕದು ಬರ್ತೈತೆ ಇಲ್ಲ, ಅದಕ್ಕೆ ನಿಂತ ಅನಿಸತಿ. ನಿಂದ್ರವಾಳ ಬಿಡು. ಮತ್ತೆ ಏನಾಯ್ತು? ಏನೇನು ತಗೊಳ್ಳೋದು ಕೊಡೋದು ಏನು ಮಾತಾಡೀರಿ? ಹೇಳಿದ್ವಲ್ಲ ಏನು ಬೇಡ ಅಂತ ಹೇಳಿ, ಮದುವೆ ನಾವು ಮಾಡ್ಕೋತೇವೆ ಅಂತ ಹೇಳಿದ್ವು ಅಲ್ಜಿಗ, ಮತ್ತಿನ್ನೇನು?
ಮತ್ತೆ ಹೇಳಿದ್ವು ಅಲ್ರಿ ಅಕ್ಕ, ಮತ್ತು ಹೊಳ್ಳೆ ಏನು ಕೇಳೋದು? ಮದುವೆ ನಾವು ಮಾಡ್ಕೋತೇವೆ. ನೀವು ಏನಾರ ಹುಡುಗಿಗೆ ಹಾಕಬೇಕಂತ ಅನಿಸಿದ್ರೆ ಹಾಕ್ರಿ, ರೊಕ್ಕಿದ್ರ. ಸುಮ್ಮನೆ ಮತ್ತೆ ಸಾಲ ಅದು ಮಾಡಕ್ಕೆ ಹೋಗ್ಬೇಡ್ರಿ ಏನು.
ನೀವಿಬ್ರು ಏನಾರ ಮಾತಾಡ್ಕೋತಾರನ? ಮಾತಾಡ್ಕೋರಿ. ದಿನ ಮಾತಾಡ್ಕೊಳ್ಳೋದ ಬೇರೆ, ಇವಾಗ ಮಾತಾಡೋದ ಬೇರೆ.
ನನಗೇನು ಆಕೆ ನೋಡಿದ್ರೆ ಮಾತಾಡ್ಬೇಕಂತ ಅನ್ಸಾತಿ, ಆದ್ರೆ ಪ್ರೀತಿಗೆ ಹೆಂಗೆ ಅನ್ಸಾತ ಏನೋ.
ಯವ್ವ, ಶಶಿ ನಿನ್ನ ಜೊತೆ ಮಾತಾಡ್ಬೇಕನ್ನತನ, ಹೋಗು ಅಲ್ಲಿ ಕರ್ಕೊಂಡು ಹೋಗಿ ಮಾತಾಡ್ಕೊಂಡು ಬರೋಗ.
ಅಲ್ಲ, ದಿನ ಮಾತಾಡಿ ಮಾತಾಡ್ತೀರಿ, ದಿನ ಒಂದ ಮನೆಯಾಗ ಇರ್ತೀರಿ, ಮತ್ತು ನೋಡಿದ್ರು ಮಾತಾಡ್ತಾನಂತಾರಲ್ಲ, ಅದೆಷ್ಟು ಮಾತಾಡುವ ಆಸೆ ಐತಿತ್ತು ನಿನಗೆ. ಶಶಿ ಶಶಿ, ಹೋಗು ಬಾ ಪ್ರೀತಿ, ಅಲ್ಲಿ ಹೋಗಿ ಆ ಕಡೆ ಸೈಡ್ ಒಂದು ಸ್ವಲ್ಪ ಮಾತಾಡ್ಕೊಂಡು ಬರೋಣಂತ. ಇವತ್ತು ನೀನು ನೋಡಿದ ಕ್ಷಣ ಮಾತಾಡಬೇಕು ಅಂತ ಅನ್ಸತಿ, ಬಾ.
ಅಯ್ಯೋ ಹೌದಾ? ಸರಿ ನಡೀರಿ ಹೋಗೋಣ.
ಪ್ರೀತಿ, ಇಷ್ಟು ದಿನ ಕಾಣೋದ್ಕಿಂತ ಇವತ್ತು ಮಸ್ತ್ ಕಾಣಕತ್ತಿದಿ. ಆದರೂ ಈ ಸಾಡ್ಯಾಗಂತೂ ನೀನು ಅಂತೂ ಗೊಂಬೆ ಕಣ್ಣಾಗ ಕಾಣಕತ್ತಿದಿ. ಎಲ್ಲರೂ ಹೇಳಿದಂಗೆ ಅಷ್ಟು ಚಂದ ಕಾಣತ್ತಿದಿ ಗೊತ್ತು. ನನಗೆ ಈ ಸಾರ್ಯಾಗ ನಿನ್ನ ನೋಡಿದ ಕೂಡಿ ಅಂದ್ರೆ ಒಂಥರ ಏನೋ <laughs> ಇವಾಗಲೇ ಮದುವೆ ಆಗಿಬಿಡು ಹಂಗೆ ಆಗಿಬಿಡ್ತು ಗೊತ್ತಾ.
ಅಯ್ಯೋ ಶಶಿ, ಏನು ಹೇಳ್ತಾ ಇದೀಯ ನೀನು? ಅಲ್ಲ, ಈ ರೀತಿ ಯಾರಾದರೂ ಹೇಳ್ತಾರಾ?
ಅದು Preethi, Preethi, I love you Preethi, I love you so much.
I love you too Shashi. ಮದುವೆ ಆದರೆ, ಪ್ರೀತಿ ಆದರೆ ಎಲ್ಲನೂ ನಿನ್ಗಂತಾನೆ. ನಿನ್ನ ಬಿಟ್ಟು ಬೇರೆ ಯಾರೂ ಪ್ರೀತಿ ಮಾಡೋಕ್ಕೂ ಆಗಲ್ಲ. ನಿನ್ನ ಸಾಯೋವರೆಗೂ ನಿನ್ನನ್ನೇ ಪ್ರೀತಿಸೋದು.
Thank you. ನಂಗೆ ಕೂಡ ಅಷ್ಟೇ. ಫಸ್ಟ್ನೇ ಹುಡುಗಿನೂ ನೀನೇ, ಲಾಸ್ಟ್ನೇ ಹುಡುಗಿನೂ ನೀನೇ. ಯಾವತ್ತಿದ್ರೂ ನೀನೇ ನನ್ನವಳು. ನಿನ್ನ ಬಿಟ್ಟು ಬೇರೆ ಯಾರೂ ನನ್ನ ಲೈಫಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ ಪ್ರೀತಿ.
ಸರಿ ಬಿಗ್ರೆ, ಇನ್ನು ನಾವು ಹೋಗಿ ಬರ್ತೀವಿ. ಸರಿ ಆಯ್ತು, ಹೋಗಿ ಬರುವ ಗಿರ್ಜವ.
ನೋಡ್ರಿ ಮಾವ, ಮುಂದಿನ ವಾರದಾಗ ಮದುವೆ ಇಟ್ಕೊಂಡ್ಬಿಡೋಣಂತ. ಮತ್ತು ನಾನು ಊರಿಗೆ ಹೋಗ್ಬೇಕು, ಅದಕ್ಕೆ ಜಲ್ದಿ ಮದುವೆ ಇಟ್ಕೊಂಡ್ಬಿಡೋಣಂತ. ಮನ್ಯಾಗೆಲ್ಲ ನಿಮ್ದೇನು ತಯಾರಿ ಗಿಯಾರಿ ಏನು ಮಾಡ್ಕೋತಾರೆ ಮಾಡ್ಕೋರಿ ಸಿಂಪಲಾಗಿ. ನಾವು ಮಾಡ್ಕೋತೇವೆ ಎಲ್ಲ. ಕಲ್ಯಾಣ ಮಂಟಪದ ಹೋಗಿ ಬುಕ್ ಮಾಡಿ ಬಂದ್ಬಿಡ್ತೇನಂತ. ಸರಿಯಪ್ಪ, ಹಂಗೆ ಆಗಲಿ ತಗೋ. ಆಯ್ತು ಮಾವ, ಹಂಗಾರೆ ಹೋಗಿ ಬರ್ತಾನೆ. ಯಾಕ ಹೋಗಿ ಬರ್ತಾನೆ ಬೇ, ಆರಾಮಿರಿದ. ನಿಮ್ಗೆ ಎಷ್ಟು ನಿಗ್ತದ ಅಷ್ಟೇ ಕೆಲಸ ಮಾಡಿರಿ, ಜಾಸ್ತಿ ಮಾಡೋಕೆ ಹೋಗ್ಬೇಡ್ರಿ. ಜಾಸ್ತಿ ಮಾಡಿ ಮತ್ತು ಮೊದಲ ಮಳೆಗಾಲ ಒಂದು ಐತಿ, ಅದು ಇದು ರೋಗ ಬಂದ್ರೆ ಜಲ್ದಿ ಬೇರೆ ಕಡಿಮೆ ಆಗಂಗಿಲ್ಲ.
ಹ್ಞೂ ಹ್ಞೂ ಸರಿ ಅಪ್ಪ, ಅಷ್ಟ ಮಾಡ್ತೋ, ನೀ ಏನು ಯೋಚನೆ ಮಾಡ್ಬಾರ್ದಮ್ಮ, ಹೋಗಿ ಬರ್ರಿ.
ಪ್ರೀತಿ ನೋಡಿ ಎಷ್ಟು ಖುಷಿ ಆಯ್ತು ಇವತ್ತು, ಎಷ್ಟು ಚಂದ ಕಾಣತ್ತಿದ್ಲು ನನ್ನ ಪ್ರೀತಿ. ವಾವ್, ಸೂಪರಾಗಿ ಕಾಣತ್ತಿದ್ಲು. ಆದ್ರೆ ಸಾರಿ ಬಿಟ್ಟು ಮಾಡರ್ನ್ ಡ್ರೆಸ್ ಹಾಕೊಂಡ್ರೆ ಹೆಂಗೆ ಅಂತಾಳೋ ಏನೋ ಗೊತ್ತಿಲ್ಲ. ಆದರೂ ಇನ್ನು ಮೇಲೆ ಕಾಲೇಜ್ಗೆ ಹೋಗಕ್ಕಂತೂ ಆಗಲ್ಲ. ನೋಡೋದು ಅವಾಗದು ಅಭಿಷೇಕಿನೋ ಕರ್ಕೊಂಡು ಹೋಗೋದು ಕಾಲೇಜ್ಗೆ. ನಾನು ಯಾಕೆ ಈ ಕಡೆ ಬನ್ನಿ, ಅದು ಈ ಓಣಿಲಿ ಯಾಕೆ ಬನ್ನಿ? ಅವ್ವ ಅದು ಮನೆಗೆ ಹೋದರು, ನಾನು ಯಾಕಡೆ ನೋಡ್ಕೊತ ಈ ಕಡೆ ಬನ್ನಿ, ನನಗೆ ಗೊತ್ತಾಗಲ್ತ. ಹುಚ್ಚುರಂಗೆ ಈ ಕಡೆ ಬಂದ್ಬಿಟ್ಟ ನೋಡ್ದೆ. ಪ್ರೀತಿ ಅಂದಾಗ ಕಳೆದೋಗ್ಬಿಟ್ಟನಂತ ಅನಿಸ್ತತಿ, ಅದಕ್ಕೆ ಈ ಕಡೆ ಬಂದನ. ಅಯ್ಯೋ ದೇವ್ರೇ.
Hello, excuse me.
Yes, tell me, ಯಾರು ನೀವು?
ನನ್ನ ಹೆಸರು ಬಂದುಬಿಟ್ಟು ರೋಸಾ. ಇಲ್ಲಿ ಐಶ್ವರ್ಯ ಅವ್ರ ಮನೆಯಲ್ಲಿದೆ?
ನಿಮ್ಮ ಹೆಸರು ರೋಸಾನಾ ಅಥವಾ ರೋಜಾನಾ?
ರೋಸಾ ಅಲ್ಲ, ನನ್ನ ಹೆಸರು ನನಗೆ ಹೇಳಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದೀರಾ? ಆದರೂ ಹುಡುಗ ಪರವಾಗಿಲ್ಲ, ಸೂಪರಾಗಿ ಹ್ಯಾಂಡ್ಸಮ್ ಆಗಿದ್ದಾನೆ. ಏನು ಡ್ರೆಸ್ಸು, ಏನು ಸ್ಟೈಲು, ವಾವ್, ಸೂಪರಾಗಿದ್ದಾನಲ್ಲ. ಏ ಹುಡುಗನ ಪಟಾಯಿಸಿದ್ರೆ ಇಂಥ ಹುಡುಗನೇ ಪಟಾಯಿಸ್ಬೇಕು.
ಏನಕ್ಕೆ ಡ್ರೆಸ್, ಚಸ್ಮಾ, ಕ್ಯಾಪ, ಈಕೆ ಹಾಕೊಂಡಿರೋ ಡ್ರೆಸ್ ನೋಡಿದ್ರೆ ನಮ್ಮೂರಾಗ ಎಲ್ಲ ಎಲ್ಲಿದ್ರು ಹುಡುಗರೆಲ್ಲ ಓಡೋಗಿ ಈಗಿನ ಮುಗಿಬೀಳ್ತಾರೆ ನೋಡು.
ಏನು ಅಂತ ಇದ್ದೀರಾ?
ಏನಿಲ್ಲ ಏನಿಲ್ಲ. ಐಶ್ವರ್ಯ ಅವ್ರ ಮನೆನ ಹೀಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೊಳ್ಳಿ ಅಲ್ಲೇ ಇರೋದು ಎರಡನೇ ಮನೆ ಅದೇ ನೋಡಿ, ಐಶ್ವರ್ಯ ಅವ್ರ ಮನೆ. ಐಶ್ವರ್ಯ ಅವರು ಇವಾಗ ಅಲ್ಲಿ ಇಲ್ಲ ಅನಿಸುತ್ತೆ, ಅವರು ಪ್ರೀತಿ ಅನ್ನೋರ ಮನೇಲಿದ್ದಾರೆ.
ನಿಮ್ಗೆ ಗೊತ್ತಾ ಐಶ್ವರ್ಯ?
ಹೌದು ಗೊತ್ತು, ಯಾಕೆ ಹೇಳ್ತಾ ಇದ್ದೀರಾ?
ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಒಂದು ಮಾತಾಡಲ್ಲ?
ಏನು ಹೇಳಿ?
You are so looking so handsome. I love you, I love you.
ಹಾಂ, ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲ, ನೋಡಿದ ತಕ್ಷಣ ಲವ್ ಆಗೋದಕ್ಕೆ ನಾನು ನಿಮಗೆ ಮೊದಲಿಂದ ಪರಿಚಯ ಇದ್ದೀನಾ? ನೋಡಿ, ನನಗೆ ಎಂಗೇಜ್ಮೆಂಟ್ ಆಗಿದೆ. ಈ ಲವ್ ಪೋವು ಎಲ್ಲ ನನಗೆ ಆಗಿ ಬರಲ್ಲ. ನಾನು ಚಿಕ್ಕವನಿದ್ದಾಗಿಂದನೂ ಪ್ರೀತಿ ಮಾಡಿದ್ದು ಪ್ರೀತಿನೇ, ಇವಾಗ ನಾನು ಪ್ರೀತಿ ಮಾಡೋದು ಪ್ರೀತಿನೇ, ಸಾಯೋವರೆಗೂ ಪ್ರೀತಿ ಮಾಡೋದು ಪ್ರೀತಿನೇ. ಅರ್ಥ ಆಯ್ತಾ? Get lost. ಛೀ, ಎಂತೆಂಥ ಹುಡುಗಿರಿರ್ತಾರೆ, ನೋಡಿದ ತಕ್ಷಣ ಏನು ಕ್ರಶ್ ಅಂತ ಆಯಿತು, ಅಷ್ಟಕ್ಕೆ ಇವಳ ಮೇಲೆ ಲವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ವರ್ಷ ಮಾಡ್ಕೊಂಬಂದಿರೋದು ಪ್ರೀತಿ ವೇಸ್ಟ್ ಆಗಿಬಿಡುತ್ತೆ. ಇಲ್ಲ, ನನ್ನ ಪ್ರೀತಿಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಸಾಯೋವರೆಗೂ ನಾನು ಪ್ರೀತಿ ಮಾಡೋದು ಪ್ರೀತಿನೇ. ಎಂಥ ಹುಡುಗಿ ಬಂದರೂ ಅಷ್ಟೇ, ಯಾವ ಐಶ್ವರ್ಯ ರೈ ಬಂದರೂ ಅಷ್ಟೇ.
ಒಂದು ನಿಮಿಷ ನಿಂತ್ಕೊಳ್ಳಿ ಪ್ಲೀಸ್, ಒಂದು ನಿಮಿಷ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಶಶಿ ಅಲ್ವಾ?
ಹೌದು, ನನ್ನ ಹೆಸರು ನಿಮಗೆ ಗೊತ್ತು?
ನಿಮ್ಮನ್ನು ನಾನು ಒಂದು ವೆಬ್ಸೈಟಲ್ಲಿ ನೋಡಿದ್ದೆ. ನಿಮ್ಮನ್ನು ನೋಡಿದ ತಕ್ಷಣ ನನಗೆ ತುಂಬ ಇಷ್ಟ ಆದ್ರಿ. ನೀವು ಫ್ರೆಂಡ್ಸಲ್ಲಿ ಅವತ್ತೊಂದಿನ ನಿಮ್ಮ ಫ್ರೆಂಡ್ಗೆ ವಿಶಸ್ನ ಹಾಕಿದ್ರಿ, ಹ್ಯಾಪಿ ಬರ್ತ್ಡೇ ಐಶ್ವರ್ಯ ಅಂತ ಹೇಳಿ. ಅದಕ್ಕೆ ನಾನು ಅವ್ರ ಹೆಸರು ಹೇಳ್ಕೊಂಡು ನಿಮ್ಮನ್ನು ಮೀಟ್ ಮಾಡೋಣ ಅಂತ ಬಂದೆ. ಸೊ ನೀವೇ ಸಿಕ್ಕಿದ್ರಿ. ಅದಕ್ಕೆ ನನಗೆ ನಿಮ್ಮ ಮೇಲೆ ತುಂಬಾ ಕ್ರಶು. ನಿಮ್ಮನ್ನು ನಾನು ತುಂಬ ವರ್ಷದಿಂದ ಲವ್ ಮಾಡ್ತಾಯಿದ್ದೀನಿ, ಮೀಟ್ ಆಗೋಕ್ಕಾಗಿರಲಿಲ್ಲ. ಇವಾಗ ನಾನು ನಿಮ್ಮನ್ನು ಮೀಟ್ ಆಗ್ತಾಯಿದ್ದೀನಿ.
ಏನು ಹೇಳ್ತಾ ಇದ್ದೀರಾ ನೀವು?
ನಿಜಾನೇ ಹೇಳ್ತಾ ಇದ್ದೀನಿ ಶಶಿ, ನಾನು ನಿನ್ನ ತುಂಬ ಲವ್ ಮಾಡ್ತಾಯಿದ್ದೀನಿ. ಈಗಂತಲ್ಲ, ನಾನು ನಿನ್ನ ಲವ್ ಮಾಡೋಕತ್ತೆ 6 ವರ್ಷ ಆಯಿತು. 6 ವರ್ಷದಿಂದ ನಿನ್ನ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡೆ, ಮೀಟ್ ಮಾಡೋಕ್ಕಾಗಲಿಲ್ಲ. ನಿನಗೆ ಫೋನ್ ಮಾಡಬೇಕು ಅಂದ್ಕೊಂಡೆ, ನಿನ್ನ ನಂಬರ್ ನೀನು ಅದರಲ್ಲಿ ಹಾಕಿರಲಿಲ್ಲ. ಒಂದ್ಸರಿ ನನಗೆ ಕಮೆಂಟ್ ಕೂಡ ಮಾಡಿದ್ದೆ, ನೀನು ಅದನ್ನು ನೋಡಿ ರಿಪ್ಲೈ ಕೂಡ ಮಾಡಿಲ್ಲ. ನಂಗೆ ತುಂಬ ಬೇಜಾರಾಯಿತು. ಅದಕ್ಕಾಗಿ ನಾನು ಸುಮ್ಮನೆ ಆದೆ. ಆದರೂ ನನಗೆ ನಿನ್ನ ಮೇಲಿರೋ ಪ್ರೀತಿ ಕಡಿಮೆನೇ ಆಗಲಿಲ್ಲ. ಅದಕ್ಕೆ ನಿನ್ನ ಮೀಟ್ ಮಾಡಬೇಕು ಅಂತ ನಿನ್ನ ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಅಪ್ಪ ಅಮ್ಮ ಯಾರಿಗೂ ಹೇಳದೆ, ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಇಲ್ಲಿವರೆಗೂ ನಿನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದೀನಿ.
ನೋಡಿ, ನನಗೆ ಈ ರೀತಿ ಎಲ್ಲ ಹುಡುಗಿ ಇಷ್ಟ ಆಗಲ್ಲ. ನನ್ನ ಹುಡುಗಿನೇ ಬೇರೆ. ಈ ರೀತಿ ಡ್ರೆಸ್ಸಿಂಗ್ ಸೆನ್ಸ್ ಇರೋ ಹುಡುಗಿನ ನನಗೆ ಇಷ್ಟ ಆಗಲ್ಲ. ಏನಿದು ಡ್ರೆಸ್ ಎಲ್ಲ ಕಾಣೋ ರೀತಿ ಈ ರೀತಿ, ಅಯ್ಯೋ ನನಗೆ ಇಷ್ಟ ಆಗಲ್ಲ ಬಿಡಿ. So please sorry once again. ನಾನು ಇವಾಗ ನೀವು 6 ವರ್ಷದಿಂದ ಲವ್ ಮಾಡ್ತಾಯಿದ್ದೀರಾ, ಆದರೆ ನಾನು ಪ್ರೀತಿ ಮಾಡೋಕತ್ತಿದ್ದೆ 15 ವರ್ಷ ಆಯಿತು ನಮ್ಮಿಬ್ಬರ ಪ್ರೀತಿ. ಅದನ್ನು ಯಾರಿಂದ ದೂರ ಮಾಡೋದಕ್ಕೂ ಆಗಲ್ಲ. ನಿಮ್ಮಿಂದ ಆಗಲಿ ಯಾರಿಂದ ಆಗಲಿ ಯಾರಿಂದನೂ ದೂರ ಮಾಡೋಕ್ಕಾಗಲ್ಲ. ಆಗದಿರುವಂಥ ಒಂದು ಪ್ರೀತಿ ನಮ್ಮದು ಪವಿತ್ರವಾದ ಪ್ರೀತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾವ ರೀತಿ ಬರ್ತಾ ಇದೆ, ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಬರ್ತಾ ಇದೆ, ಹಾಗೆ ಪ್ರೀತಿ ಒಂದು ಮದುವೆ ಸಮಾರಂಭ ಸ್ಟಾರ್ಟ್ ಆಗ್ತಾ ಇದೆ, ಯಾವ ರೀತಿ ಮದುವೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದೊಂದು ಯೋಚನೆ ಆಗಿದೆ. ಹಾಗೆ ಇನ್ನೊಂದು ಟ್ವಿಸ್ಟು, ಇದರಲ್ಲಿ ರೋಜಾ ಅನ್ನೋರು ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ಶಶಿನ ಪ್ರೀತಿ ಮಾಡೋ ಒಬ್ಬರು ಎಂಟ್ರಿ ಆಗ್ತಾ ಇದ್ದಾರೆ. ಸೊ ಇದು ಮದುವೆ ನಡೆಯುತ್ತಾ ನಡೆಯಲ್ವಾ ಅಂತ ಹೇಳಿ ಇದರಲ್ಲಿ ಅದೇ ನಡೆಯೋ ಒಂದು ಟ್ವಿಸ್ಟ್ ಆಗಿರುತ್ತೆ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ, ಯಾರು ಮಿಸ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋನ ತಪ್ಪದೆ ನೋಡಿ. ತುಂಬ ಚೆನ್ನಾಗಿ ಬರ್ತಾ ಇದೆ ವಿಡಿಯೋ. ಹಾಗೆ ಮಲ್ತಾಯಿ ವಿಡಿಯೋಸು ಬರುತ್ತೆ, ಮತ್ತು ಹಳ್ಳಿ ರೈತನ ಬಡ ಜೀವನದ ಕಥೆನೂ ಬರುತ್ತೆ. ಸೊ ಸ್ವಲ್ಪ ಟೈಮ್ ಇಲ್ಲ, ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ಇಲ್ಲಾಂದರೆ ಪಟ್ ಪಟ್ ಅಂತ ವಿಡಿಯೋ ಮಾಡಿ ಹಾಕ್ತಾ ಇದ್ದೆ. ಅವನಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ತುಂಬಾ ಕಾಡ್ತಾ ಇದ್ದಾನೆ. ರೋಸಾ ಅನ್ನೋ ಕ್ಯಾರೆಕ್ಟರ್ ಇದರಲ್ಲಿ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಹೇಳಿ ನೋಡಿ. ರೋಸಾ ಅನ್ನೋ ಕ್ಯಾರೆಕ್ಟ್ರಿಗೂ ಕೂಡ ಸಪೋರ್ಟ್ ಮಾಡಿ. ಇದರಲ್ಲಿ ವಿಲನ್ ಪಾರ್ಟ ಮಾಡ್ತಾ ಇರೋದು ರೋಸಾ ಅವರು. ಸೊ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಹೇಳಿ ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಈ ರೀತಿ ಇರುತ್ತೆ. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮನ್ನ ಹುಡ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಟು ನಿಮಗೋಸ್ಕರ ಅಂತ ಬಂದಿದ್ದೀನಿ. ನೀವು ನನಗೆ ಮೋಸ ಮಾಡ್ತೀರಾ? ಹೇಳಿ ಶಶಿ, ಹೇಳಿ.
ನೋಡ್ರಿ, ನನಗೆ ನಿಮ್ಮ ಜೊತೆ ಪ್ರೀತಿ ಗೀತಿ ಯಾವುದೇ ಇಲ್ಲ. ನಿಮ್ಮನ್ನು ನಾನು ನೋಡೇನೂ ಇಲ್ಲ. ನಿಮ್ಮನ್ನ ನೋಡ್ತಾ ಇರೋದೇ ಫಸ್ಟ್ ಟೈಮ್. ಸೊ ನಾನು ನಿಮ್ಮನ್ನ ಯಾವುದೋ ಒಂದು ವೆಬ್ಸೈಟಲ್ಲಿ ಕೂಡ ನಾನು ನಿಮ್ಮನ್ನ ನೋಡೇ ಇಲ್ಲ, ಓಕೆನಾ? ಅದು ಬಿಟ್ಟು ಇವಾಗ ಪ್ರೀತಿ ಗೀತಿ ಅಂತ ಬಂದರೆ ನನಗೆ ಪ್ರೀತಿ ಹುಟ್ಟಲ್ಲ. ಒಂದು ಸೆಕೆಂಡ್, ಇನ್ನೊಂದು ಸರಿ ಹೇಳಬೇಕು ಅಂದರೆ ನಾನು ಆಲ್ರೆಡಿ ಪ್ರೀತಿ ಮಾಡ್ತಾ ಇದ್ದೀನಿ. ನನಗೆ ನೆಕ್ಸ್ಟ್ ವೀಕು ಮ್ಯಾರೇಜ್ ಇದೆ. ಸೊ ಪ್ಲೀಸ್ ಯಾವುದೇ ರೀತಿಯಾದ ನನಗೆ ತೊಂದರೆ ಕೊಡೋದಕ್ಕೆ ಹೋಗಬೇಡಿ. ನಿಮ್ಮನ್ನ ಕೈ ಮುಗಿದು ಬೇಡ್ಕೋತೀನಿ, ನಮ್ಮ ಪ್ರೀತಿಗೆ ನೀವು ಅಡ್ಡಿ ಬರಬೇಡಿ ಪ್ಲೀಸ್. ಒಬ್ಬರಿಗೆ ಸಪೋರ್ಟ್ ಮಾಡಬೇಕು ಹೊರತು ಅದನ್ನು ಇದನ್ನು ಮಾಡಬಾರ್ದು, ಓಕೆನಾ?
ಪ್ಲೀಸ್ ಶಶಿ, ನಿನ್ನ ಕೈ ಮುಗಿತೀನಿ. ನಾನಿನ್ನ ಭಾಳ ಪ್ರೀತಿ ಮಾಡತ್ತೀನಿ, ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡತ್ತೀನಿ. ನಿನಗೋಸ್ಕರ ಅಂಥೇಳಿ ಅಪ್ಪ ಅಮ್ಮನ ಜೊತೆ ಜಗಳ ಮಾಡಿ ಬಿಟ್ಟು ಬಂದಿದ್ದೀನಿ, ಮನೆ ಬಿಟ್ಟು ಬಂದಿದ್ದೀನಿ. ಇರೋದಕ್ಕೂ ಕೂಡ ನನಗೆ ಇವಾಗ ಜಾಗ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಪ್ಲೀಸ್ ನನ್ನ ಕೈ ಬಿಡಬೇಡ ಶಶಿ. ನಿನ್ನನ್ನು ನಂಬ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ನನಗೆ ಮೋಸ ಮಾಡೋದಕ್ಕೆ ನಿಂಗೆ ಹೇಗೆ ಮನಸ್ಸು ಬರುತ್ತೆ ಶಶಿ?
ಅಲ್ಲ ರೀ, ನೀವು ಯಾರಂತ ನನಗೆ ಗೊತ್ತೇ ಇಲ್ಲ. ನಿಮ್ಮನ್ನ ಹೇಗ್ರಿ ನಾನು ಪ್ರೀತಿ ಮಾಡಲಿ? ಅದು ಸಾಧ್ಯನೇ ಇಲ್ಲ. ಇದೇ ಲಾಸ್ಟ್ ಆ್ಯಂಡ್ ಫೈನಲ್. ಇನ್ನು ಮುಂದೆ ನೀವು ನನ್ನ ಕಣ್ಣಿಗೆ ಏನಾದ್ರು ಕಂಡ್ರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ಮೊದಲು ಇಲ್ಲಿಂದ ಹೊರಟೋಗಿ.
ಕೋಪ ಮಾಡ್ಕೋಬೇಡ, ನಾನಿನ್ನ ತುಂಬ ಪ್ರೀತಿ ಮಾಡ್ತೀನಿ, ಅದಕ್ಕೆ ಹೇಳ್ತಾ ಇರೋದು. ನನ್ನ ಕಣ್ಣೀರು ನೋಡಿ ನಿಮ್ಮ ಮನಸ್ಸು ಕರಗ್ತಾ ಇಲ್ವಾ?
ನೀವೇನೇ ಮಾಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ನನಗೆ ಮಾತ್ರ ನಿಮ್ಮ ಮೇಲೆ ಪ್ರೀತಿ ಹುಟ್ಟಲ್ಲ, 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 ಹುಟ್ಟಲ್ಲ. ಇಲ್ಲಿಂದ ಮೊದಲು ಹೊರಟೋಗ್ಬಿಡಿ ಅಷ್ಟೇ.
ಶಶಿ ಪ್ಲೀಸ್ ಶಶಿ.
ಛೀ, ನಿಮ್ಗೆ ನಾಚಿಕೆ ಆಗಲ್ವಾ? ಸರಿ ರೀ, ಸರಿ ರೀ. ಫಸ್ಟು ದೂರ ನಿಂತ್ಕೊಂಡು ಮಾತಾಡಿ. ಯಾವುದೋ ಗಂಡಸು ಗೊತ್ತಿಲ್ಲ ಇದ್ರೂ ಅವನ್ನ ಹೋಗಿ ತಪ್ಕೊಳ್ಳೋಕೆ ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ?
ಪ್ಲೀಸ್ ಶಶಿ, ನಿನ್ನ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಶಶಿ. ನಿನ್ನ ನಂಬ್ಕೊಂಡು ಬಂದಿದ್ದೀನಿ ಶಶಿ, ಪ್ಲೀಸ್ ಶಶಿ, ಪ್ಲೀಸ್.
ಕೈ ಮುಗಿತೀನಿ, ನನ್ನನ್ನು ಬಿಟ್ಟು ಹೊರಟೋಗಿ. ಪ್ರೀತಿ ಬಿಟ್ಟು ಬೇರೆ ಯಾರೂ ನನ್ನ ಮದುವೆ ಆಗೋಕ್ಕಾಗಲ್ಲ. 15 ವರ್ಷದ ಪ್ರೀತಿನ ನಿಮ್ಮಿಂದಾಗೆ ಹಾಳು ಮಾಡ್ಕೊಳಕ್ಕೆ ನನ್ನ ಕೈಲಿ ಆಗಲ್ಲ. ಅದರಲ್ಲೂ ನನಗೆ ನಿಮ್ಮ ಥರ ಇರೋ ಹುಡುಗಿ ಇಷ್ಟ ಇಲ್ಲ, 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 ಇಲ್ಲ.
ಸರಿ, ಹಾಗಾದರೆ ನಾನೇನಾದರೂ ಮಾಡ್ಕೊಂಡು ಸಾಯ್ತೀನಿ. ಇವಾಗಲೇ ನಾನು ಸತ್ತೋಗ್ಬಿಡ್ತೀನಿ.
ಛೀ, ಇವಳು ಯಾವಳಪ್ಪ ನನ್ನ ಲೈಫಲ್ಲಿ ಹೊಸದಾಗಿ ಎಂಟ್ರಿ ಕೊಡ್ತಾ ಇದ್ದಾಳೆ. ಯಾವತ್ತೂ ನೋಡೇ ಇಲ್ಲ, ಇವಳ ಜೊತೆ ಯಾವತ್ತೂ ಮಾತಾಡಿಲ್ಲ. ಆದರೆ ಇವಾಗ ಎಲ್ಲಿಂದ ಬಂದ್ಲಿ ಇವಳು? ಮದುವೆ ಆಗೋ ಟೈಮ್ಗೆ ಸರಿಯಾಗಿ ಎಂಟ್ರಿ ಕೊಟ್ಟಿದ್ದಾಳಲ್ಲ. ಏನಪ್ಪ ಮಾಡೋದು ಇವಾಗ? ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು ಇವಾಗ? ಒಳ್ಳೆ ನನಗೆ ಗ್ರಹಚಾರ ಗಂಟು ಬಿದ್ದಂಗೆ ಆಯ್ತಲ್ಲ. ಯಾವತ್ತಿದು ನನಗೆ ಬಂದು ಗಂಟು ಬಿದ್ದಿರೋದು? ತುಂಬ ಟೆನ್ಷನ್ ಆಗ್ತಾಯಿದೆ. ಇನ್ನೊಂದು ವಾರದಲ್ಲಿ ಮದುವೆ ಇದೆ. ಮದುವೆ ಇಟ್ಕೊಂಡು ಈ ರೀತಿ ಎಲ್ಲ ಆಗ್ತಾ ಇದೆಯಲ್ಲ. ಪ್ರೀತಿಗೆ ವಿಷಯ ಏನಾದರೂ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾಳೆ. ಅವಳಿಗೆ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಇಲ್ವಲ್ಲ. ಅವಳಿಗೆ ಬೇಜಾರಾದರೆ ನನಗೂ ಬೇಜಾರಾಗ್ತದೆ. ಇದು ಯಾರು ಹುಡುಗಿದು ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಕುಂತತ್ತಲ್ಲ? ಹೇ ತಮ್ಮ, ಏನಾಯ್ತಪ್ಪ? ಯಾಕೆ ಹಿಂಗೆ ಕುಂತಿ ತಲೆ ಮೇಲೆ ಕೈ ಇಟ್ಕೊಂಡ? ಏನಾರ ಅದರಂಗ ಏನಾಯ್ತು ಹೇಳೊಂದೀಟ. ಏನಿಲ್ಲ ಅಜ್ಜ, ನೀವು ಯಾರಂತ ಗೊತ್ತಾಗಲಿಲ್ಲ. ಯಾರು ನೀವು? ನಮ್ದು ಮನಿನ ಇದ. ನಮ್ಮ ಮನೆ ಮುಂದೆ ಕುತ್ಕೊಂಡ ತಲೆ ಮೇಲೆ ಕೈ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ಯಾಕಂತ ಕೇಳಾಕತ್ತೀನಿ. ಯಾರಪ್ಪ ತಮ್ಮ ನೀನು? ಇಲ್ಲಿಗೆ ಯಾಕೆ ಬಂದ ಈ ರೀತಿ ತಲೆ ಮೇಲೆ ಕೈ ಇಟ್ಕೊಂಡು ಕುಂತಿದಿ?
ಅಯ್ಯೋ ಅಜ್ಜ, ಯಾಕಿಲ್ಲ ಹಂಗೆ ಹೋಗಾತೀನಿ. ಯಾವುದೋ ಒಂದು ಹುಡುಗಿ ಬಂದ, ಗೊತ್ತಿಲ್ಲ ಗುರಿ ಇಲ್ಲ, ಬಂದ ನಾನು ಲವ್ ಮಾಡ್ತಾನಂತ ಹೇಳಾಕತ್ತೈತಿ. ನನಗೆ ನೋಡ್ರೆ ಮದ್ವೆ ಫಿಕ್ಸ್ ಆಗೈತಿ. ಮದ್ವೆ ಹೆಂಗೆ ಮಾಡ್ಕೋತಿ ಮಾಡ್ಕೋ, ನಮ್ಮ ಮದ್ವೆ ನಿಲ್ಲಿಸ್ಲಿಲ್ಲ ಅಂದ್ರೆ ಹೇಳಂತೆ ಕೇಸ ವಾರ್ನಿಂಗ್ ಮಾಡಿ ಹೊಂಟಾಳಜ್ಜ. ಏನು ಮಾಡ್ಬೇಕಂತ ಗೊತ್ತಾಗವಲ್ತಿಲ್ಲ. ನನ್ನ ಹೆಸರು ಬರ್ದಿಟ್ಟು ಸಾಯ್ತು ಅಂತ ಕೇಸ್ ಹೇಳತ್ತಾಳ. ಅಯ್ಯೋ, ಇದಕ್ಕೆಲ್ಲ ಯೋಚನೆ ಮಾಡತ್ತೇನ? ಇದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಿ?